ಇವತ್ತು ನಡೆದಂತ ಚುನಾವಣೆಯಲ್ಲಿ ನಾವು ಸೋಮಣ್ಣ ಮತ್ತು ಲಿಂಗೇಶ್ವರ ಟೀಮ್ ಜಯಶೀಲರಾಗಿದ್ದೀವಿ. ಇದಕ್ಕೆ ಕಾರಣಕರ್ತರು ನಮ್ಮ ಸಮಾಜದ ಬಂಧುಗಳು. ನಮ್ಗೆ ನಮ್ಮ ಸಮಾಜದ ಬಂಧುಗಳು ಇವತ್ತು ನಮ್ಗೆಲ್ಲ ಮತ ಹಾಕಿ ಜಯಶೀಲರಾಗಿ ಮಾಡಿದ್ದಾರೆ. ಅವರಿಗೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ
ಪರೋಕ್ಷವಾಗಿ ನಮ್ಮ ಸಹಕಾರ ಕೊಟ್ಟಂತ ಎಲ್ಲ ಎಲ್ಲ ನಮ್ಮ ಕುಲ ಬಾಂಧವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ಸಂದರ್ಭದಲ್ಲಿ ನಮನಿಸುತ್ತಾ, ಅವ್ರೇನ್ ನಿರೀಕ್ಷೆ ಇಟ್ಟು ನನ್ಗೆ ಮತ ನನ್ಗೂ ನನ್ನ ತಂಡಕ್ಕೆ ಮತ ಹಾಕಿದ್ದಾರೆ. ಆ ನಿರೀಕ್ಷೆಗಿಂತ ಹೆಚ್ಚಾಗಿ ಕೆಲಸ ಮಾಡಿ ಪ್ರಾಮಾಣಿಕತೆಯಿಂದ ನಮ್ಮ ಸಮಾಜ ಸೇವೆಗೆ ಏಳಿಗೆಗಾಗಿ ಶ್ರಮಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೀನಿ. ಧನ್ಯವಾದಗಳು. ಈ ಎಲೆಕ್ಷನ್ ನಡೆಸ್ಕೊಟ್ಟಂತ ಅವರ ಸಿಬ್ಬಂದಿಗಳಿಗೆ ಹಾಗೂ ಪೊಲೀಸ್ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸ್ತೇವೆ.
ಕುರುಹಿನ ಶೆಟ್ಟಿ ಕೇಂದ್ರ ಸಂಘದ ಕೇಂದ್ರ ಸಂಘದ ಈ ಚುನಾವಣೆಗೋಸ್ಕರ ಬಂದಿರುವ ಎಲ್ಲಾ ಮತದಾರರಿಗೂ ಮತ್ತು ಅಭ್ಯರ್ಥಿಗಳಿಗೂ ನನ್ನ ಅನಂತ ಧನ್ಯವಾದಗಳು. ಕುರುಹಿನ ಶೆಟ್ಟಿ ಸಮಾಜದ ಅಧಿದೇವತಾದ ಶ್ರೀ ನೀಲಕಂಠೇಶ್ವರ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ಈ ಈ ಸಂದರ್ಭದಲ್ಲಿ ನಮ್ಮ ತಂಡವನ್ನು, ಇಡೀ ತಂಡವನ್ನು ಒಳ್ಳೆ ಅತ್ಯಧಿಕ ಮತಗಳಿಂದ ಗೆಲ್ಲಿಸಿಕೊಟ್ಟದಕ್ಕಾಗಿ ಈ ಮೊಟ್ಟ ಮೊದಲನೇದಾಗಿ ನಾವು ಕುರುಹಿನ ಶೆಟ್ಟಿ ಸಮಾಜದ ಎಲ್ಲಾ ಮತದಾರರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತು ಅದರಂತೆ ಈ ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಎಲ್ಲ ಸುಸೂತ್ರವಾಗಿ ನಡೆಯಲು ಅನುಕೂಲ ಮಾಡಿಕೊಟ್ಟ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಪೊಲೀಸ್ ವರ್ಗದವರಿಗೂ ಹಾಗೂ ಇಡೀ ನಮ್ಮ ಮೀಡಿಯಾದವರಿಗೂ ಆ ಎಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸ್ತಾ, ನಾವೇನು ಹೇಳಿದ್ರು ಆ ಕೆಲಸ ಕೆಲಸಗಳನ್ನು ಹಿಂದಿನಿಂದಲೇ ಮಾಡೋದಕ್ಕೆ ನಾವು ತಯಾರಿ ತಯಾರಿ ನಡೆಸ್ಕೊಳ್ತೇವೆ ಅಂತಂದು ಹೇಳ್ತಾ, ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು. ಜೈ ಕುರುಹಿನ ಶೆಟ್ಟಿ.
ಆತ್ಮೀಯ ಬಂಧುಗಳೆಲ್ಲರಿಗೂ ನಮಸ್ಕಾರ. ಶ್ರೀ ನೀಲಕಂಠೇಶ್ವರ ಪಾದಾರವಿಂದಗಳಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ, ಏನು ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ನಮ್ಮ ತಂಡಕ್ಕೆ ಹೆಚ್ಚಿನ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಿದ್ದೀವಿ, ಅದಕ್ಕೆ ನಾವು ನಿಮಗೆ ಮೊದಲು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅದೇ ರೀತಿ ನಮ್ಮ ಸಮಾಜದ ಏನು ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದೋ ಆ ಕೆಲಸಗಳನ್ನ ಖಂಡಿತವಾಗಿಯೂ ನಾವು ಈ ಐದು ವರ್ಷಗಳ ಅವಧಿಯಲ್ಲಿ ಮಾಡೇ ಮಾಡ್ತೀವಿ ಅಂತ ತಮ್ಮೆಲ್ಲರ ಮುಂದೆ ನಾವು.
ತಮ್ಮೆಲ್ಲರ ಮುಂದೆ ನಾನು ಮತ್ತೊಮ್ಮೆ ನಾನು ಮತ್ತೊಮ್ಮೆ ನಾನು ತಮಗೆ ಹೃದಯಪೂರ್ವಕವಾಗಿ ಈ ವಿಷಯವನ್ನ ತಿಳಿಸಲು ನನಗೆ ಇಚ್ಛೆ ಆಗ್ತಾ ಇದೆ. ಅದೇ ರೀತಿ ನಾವು ಏನು ಎರಡು ಕೆಲಸಗಳನ್ನ ಮಾಡ್ತೀವಿ ಅಂತ ತಮ್ಮ ಮುಂದೆ ವಾಗ್ದಾನವನ್ನ ಮಾಡಿ ನಿಮ್ಮಲ್ಲಿ ಮತವನ್ನು ಯಾಚಿಸಿದ್ದು, ಅದರಂತೆ ನಾವು ನಡೆದುಕೊಳ್ತೀವಿ ಅಂತ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಶ್ರೀ ನೀಲಕಂಠೇಶ್ವರನ ಸಾಕ್ಷಿಯಾಗಿ ಏನು ಕೆಲಸಗಳನ್ನ ಮಾಡುವ ಮಾಡ್ತೇವೆ ಅಂತ ನಾವು ಹೇಳಿದ್ವು, ಆ ಕೆಲಸಗಳನ್ನು ಮಾಡ್ತೀವಿ ಅಂತ ನಿಮ್ಮೆಲ್ಲರ ಮುಂದೆ ನಾನು ಪ್ರಮಾಣೀಕರಿಸುತ್ತೇನೆ. ನಮಸ್ಕಾರ, ನಮಸ್ಕಾರ.
ಕುರುಹಿನ ಶೆಟ್ಟಿ ಕೇಂದ್ರ ಸಂಘದ ಚುನಾವಣೆಯಲ್ಲಿ ನಿರ್ದೇಶಕ ಸ್ಥಾನಕ್ಕೆ.